ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊಸ ಮೊಬೈಲಿಂದ ಮಾಡ್ತಾ ಇದ್ದೀನಿ. ನನ್ನ ಮೊಬೈಲ್ ಬಂದು ಸ್ವಲ್ಪ ಆವಾಗವಾಗ ರಿಪೇರಿ ಆಗ್ತಾ ಇದೆ. ಅದಕ್ಕೆ ರಂಗೊಂದು ಮೊನ್ನೆ ಹೊಸ ಮೊಬೈಲ್ ತೊಗೊಂಡೆ ಅಲ್ವಾ, ಅದಕ್ಕೆ ನಾನು ವಿಡಿಯೋನ ಇವಾಗ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಪಾಪಗೆ ನೈಟಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಈವ್ನಿಂಗಿಂದ ಅಲ್ವಾ ವಿಡಿಯೋ ಸ್ಟಾರ್ಟ್ ಮಾಡೋದು. ಇವಾಗ ಸ್ವಲ್ಪ ನೈಟು ತುಂಬ ಲೇಟ್ ಆಯಿತು. ಅವಳಿಗೆ ಸ್ನಾನ ಮಾಡಿಸಿ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಏನಮ್ಮ ಏನು ವೈಟ್ ಡ್ರೆಸ್ಸಲ್ಲಿ ಒಂಥರ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ, ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಈ ಬಟ್ಟೆ ಎಲ್ಲ ಹೋಗ್ಬಿಟ್ಟಿತ್ತು, ಇವತ್ತು ಸದ್ಯ ಹುಡುಕ್ತು, ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನಮ್ಮ ಡೋರ. ಬನ್ನಿ ಫ್ರೆಂಡ್ಸ್, ಇವಾಗ ಪಾಪಗೆ ನಾನು ಆಲ್ಮೋಸ್ಟು ಹೇಳಿದ್ದೀನಿ ವಿಡಿಯೋದಲ್ಲೆಲ್ಲ, 7:30ಯಿಂದ ನಾನು 8 ಗಂಟೆ ಒಳಗಡೆ ಪಾಪಗೆ ಫುಡ್ಡನ್ನು ತಿನ್ನಿಸ್ತೀನಿ ಅಂತ. ಇವಾಗ ಇತ್ತೀಚೆಗೆ ನಾನು ಯಾವ ರೀತಿಯಾಗಿ ಫುಡ್ಡನ್ನು ತಿನ್ನಿಸ್ತೀನಿ ಅಂತ ಹೇಳಿರಲಿಲ್ಲ. ಅದು ಇವತ್ತು ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತೀನಿ ಮತ್ತು ಯಾವುದು ಫುಡ್ ತಿನ್ನಿಸ್ತಾ ಇದ್ದೀನಿ ಅಂತ ನಿಮಗೆ ಕನ್ಫ್ಯೂಸ್ ಆಗ್ತೈತೆ. ಬರೀ ರಾಗಿ ಸರಿನೇ ತಿನ್ನಿಸ್ತಾ ಇದ್ದೀರಾ ಸಿಸ್ಟರ್, ಬೇರೆ ಏನಾದರೂ ಇದ್ದರೆ ಹೇಳಿ ಅಂತ ಹೇಳ್ತಾ ಇದ್ರಿ. ನಾನು ಬರೀ ರಾಗಿ ಸರಿ ತಿನ್ನಿಸ್ತಾ ಇದ್ದೆ. ಅದ್ರ ಜೊತೆಗೆ ನಾನು ಇದನ್ನು ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಒಂದು ಪಾಕೆಟನ್ನು ತರಿಸ್ಕೊಂಡಿದ್ದೀನಿ. ಇದು 6 ಮಂತಿಂದ 30 ಮಂತ್ ಬೇಬಿವರೆಗೂ ನೀವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ತರಿಸ್ಕೊಂಡಿದ್ದು ಫ್ರೆಂಡ್ಸ್. ಇದು ಯಾವುದೇ ರೀತಿಯಾಗಿ ಪ್ರಮೋಷನ್ ಸಹಿತ ಅಲ್ಲ, ಕೊಲ್ಯಾಬು ಸಹಿತ ಅಲ್ಲ, ಏನು ಅನ್ಕೋಬಿಡಿ. ನನಗೆ ಇಷ್ಟ ಆಯಿತು ಅವ್ರ ಹತ್ರ ತರಿಸ್ಕೋಬೇಕು ಅಂತ. ಎಲ್ಲ ಆಲ್ಮೋಸ್ಟು ಮಕ್ಕಳಿಗೆಲ್ಲ ಯೂಸ್ ಮಾಡ್ತಾಯಿದ್ರು. ನಾನು ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡೋದಕ್ಕಾಗೋದಿಲ್ಲ, ತುಂಬ ವರ್ಕ್ ಇರುತ್ತೆ. ಮಕ್ಕಳು ಮನೇಲಿ ಅಂದರೆ ಹೆಣ್ಮಕ್ಳಿಗೆ ತುಂಬ ಕೆಲಸ ಇರುತ್ತೆ ಅಲ್ವಾ, ತುಂಬ ಈಸಿಯಾಗಿ ಮಾಡ್ಕೊಳ್ಳೋಣ ಅಂತ ಈ ಒಂದು ರಾಗಿ ಮಾಲ್ಟನ್ನು ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಉಪಯೋಗ ಆಗಿದೆ ಅಂತ ಅಂದರೆ ತುಂಬ ಉಪಯೋಗ ಆಗಿದೆ. ಒಂದು ವಾರ ಯೂಸ್ ಮಾಡೋಣ, ಆಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕೋಣ ಅಂತ ನಾನು ಇವತ್ತೇ ಹಾಕಿರೋದು. ಇಲ್ಲ ಅಂತ ಅಂದರೆ ನಾನು ಮುಂಚೆಲ್ಲ ಹೊಸ ಪ್ಯಾಕೆಟ್ ತಂದಾಗಲೇ ಹಾಕ್ತಾಯಿದ್ದೆ. ಆಲ್ಮೋಸ್ಟ್ ನೋಡಿ ಎಷ್ಟು ಖಾಲಿ ಆಗಿದೆ ಅಂತ. ನಿಜ ನೋಡಿ, ನಿಜ ಕಣವ, ಇಷ್ಟು ಖಾಲಿ ಆಗಿದೆ ಫ್ರೆಂಡ್ಸ್. ನೀವು ಸಹಿತ ತರಿಸ್ಕೋಬೋದು, ಏನು ತೊಂದರೆ ಆಗೋದಿಲ್ಲ. ಎಷ್ಟೊಂದು ಇದಿದೆ ಇದರಲ್ಲಿ. ಇವಳು ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಹೊರಗಡೆ ಕಳಿಸ್ಬಿಟ್ಟು ನಾನು ಬಂದು ಮಾತಾಡ್ತೀನಿ ನಿಮ್ಮ ಜೊತೆ. ಡೋರ ಹೋಗ್ತೀಯ ಅಪ್ಪ ಹತ್ರ? ಏನೂ ಆಗಿಲ್ಲ ಫ್ರೆಂಡ್ಸ್. ಆ ಒಂದು ಕೋಲ್ಡು, ಕೆಮ್ಮು, ಕಫ ಏನೂ ಆಗಿಲ್ಲ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹಿಂದಗಡೆ ಬರೆದಿದ್ದೆ, ತೋರ್ತೀನಿ. ಹಾಂ, ಸ್ವಲ್ಪ ಇವಳನ್ನ ವ್ಲಾಗ್ ಮಾಡೋದಕ್ಕೆ ಬಿಡ್ತಾನೆ ಇಲ್ಲ. ಡೋರನ್ನಂತೂ ಕೊಟ್ಟು ಬಂದುಬಿಟ್ಟೆ ಫ್ರೆಂಡ್ಸ್. ಬನ್ನಿ ಮಾತಾಡೋಣ. ಇನ್ಸ್ಟಾಗ್ರಾಮಲ್ಲೇ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಆಲ್ಮೋಸ್ಟ್ ನನಗೆ ಎಷ್ಟು ಯೂಸ್ಫುಲ್ ಆಗಿದೆ ಅಂತಂದರೆ, ಇದೆಲ್ಲ ಆಲ್ಮೋಸ್ಟ್ ನಾವು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋದಕ್ಕೂ ಸಹಿತ ಆಗೋದಿಲ್ಲ, ಅಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ದಾರೆ. ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಬಾದಾಮು ಮತ್ತು ವಾಟರ್ ಮಿಲನ್ ಸೀಡ್ಸು ಎಲ್ಲ ಪ್ರತಿಯೊಂದು ಸಹಿತ ಹಿಂದಗಡೆ ಏನೇನು ಬಳಸಿದ್ದಾರೆ ಅದೆಲ್ಲ ಹಾಕಿದ್ದಾರೆ. ನಮ್ಮ ಹಾಸನದವರು ಸಹಿತ, ಅದಕ್ಕೋಸ್ಕರ ನಾನು ಹಾಸನಿಂದ ತರಿಸ್ಕೊಂಡಿದ್ದೀನಿ. ಆನ್ಲೈನಿಂದಲೇ ತರಿಸ್ಕೋಬೋದು, ಚೆನ್ನಾಗಿರುತ್ತೆ. ಮಾಲ್ಟನ ಬೇಕಾದರೆ ನೀವು ಫೋನ್ ಮಾಡಿ ತರಿಸ್ಕೋಬೋದು ಫ್ರೆಂಡ್ಸ್. ನಾನು ಈ ಒಂದು ವಿಡಿಯೋನ ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಾನು ಇನ್ಸ್ಟಾಗ್ರಾಮಲ್ಲೇ ಹಾಕಿದ್ದೆ. ಏಕೆಂತಂದರೆ ನನ್ನ ಮಗುಗೆ ತುಂಬ ಹೆಲ್ಪ್ ಆಗಿದೆ ಮತ್ತು ವೆಯ್ಟ್ ಗೈನು ಸಹಿತ ಜಾಸ್ತಿ ಬೇಗ ಆಗ್ತಾರೆ, ಒಂದು 15 ಡೇಸ್ ಒಳಗಡೆ ಆಗ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಅಲ್ವಾ, ಸಾಕಷ್ಟು ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ ಏನಪ್ಪ ಅಂತಂದರೆ ಕೊಲಾಬ್ ಮಾಡ್ತಾ ಇದ್ದೀರಾ, ಪೇಯ್ಡ್ ಪ್ರಮೋಷನ್ ಮಾಡ್ತಾ ಇದ್ದೀರಾ ನೀವು, ಅದಕ್ಕೆ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರಿ. ಖಂಡಿತವಾಗಿಯೂ ನಿಜ ಅಲ್ಲ ಫ್ರೆಂಡ್ಸ್. ಬೇಕಂದರೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಅವ್ರಿಗೆ ಏನಾದ್ರು ಪ್ರಮೋಷನ್ ಮಾಡೋದಕ್ಕೆ ಕೊಟ್ಟಿದ್ದೀರಾ ಇಲ್ವಾ ಅಂತ ಕೇಳ್ಕೊಳ್ಳಿ ಅವ್ರನ್ನೇ. ಯಾವುದೂ ಅಲ್ಲ, ನಾನು ನೋಡಿ ಹಾಸನದವ್ರಲ್ವಾ, ನಮ್ಮ ಪಾಪಗೆ ಇಷ್ಟೊಂದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು ಮಾಡೋದಕ್ಕಾಗೋದಿಲ್ಲ ಆಯಿತಾ. ರೆಡಿಮೇಡೇ ತರಿಸ್ಕೊಂಡಿದ್ದೀನಿ. ಅದು ಓಪನ್ ಮಾಡಿದ ತಕ್ಷಣ ಎಷ್ಟು ಸ್ಮೆಲ್ ಬರುತ್ತೆ ಅಂದರೆ, ಫಸ್ಟಿಗೆ ಜೀರಿಗೆ ಸ್ಮೆಲ್ ಬರೋದು, ಜೀರಿಗೆ ಮತ್ತು ಕಾಳುಮೆಣಸು ಅದೆಲ್ಲ ಸ್ಮೆಲ್ ಬರುತ್ತೆ. ನಿಮ್ಮ ಕೈಲಿ ಆಗೋದಿಲ್ಲ ಮಾಡ್ಕೊಳ್ಳೋದಕ್ಕೆ, ಒಬ್ಬರೇ ಇದ್ದೀರಾ ಅಂತಂದರೆ ಖಂಡಿತವಾಗಿ ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಬೇಕಾದ್ರೆ ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ತುಂಬ ಹೆಲ್ದಿಯಾಗಿರುತ್ತೆ, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಮೇಯ್ನ್ ಆಗುತ್ತೆ. ಈ ಒಂದು ರಾಗಿ ಮಾಲ್ಟನ್ನು ತುಂಬ ಹೈಜೀನಿಕ್ಕಾಗಿ ಮಾಡ್ತಾರೆ ಫ್ರೆಂಡ್ಸ್. ಯಾಕೆ ಫುಲ್ಲು ಡೀಟೇಲಾಗಿ ಹೇಳ್ತೀನಿ ಅಂತಂದರೆ ಅವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದೀನಿ. ಪಾಪ ನಾನೇ ಮಾಡ್ತೀನಿ, ನಿಮಗೂ ಎಲ್ಪ್ ಆಗಲಿ ಅಂತ ನಾನೇ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ, ನಿಮಗೆ ಎಲ್ಪ್ ಆಗುತ್ತೆ ಅಂತ ಫ್ರೆಂಡ್ಸ್. ಸಾಕಷ್ಟು ಜನ ಮಕ್ಕಳು ವೀಡಿಯೋಸನ್ನು ನೋಡ್ತಾ ಇರ್ತೀರ, ಮಕ್ಕಳಿರೋರು ವೀಡಿಯೋ ನೋಡ್ತಾ ಇರ್ತೀರ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಈ ಒಂದು ಪ್ರಾಡಕ್ಟ್ ತೊಗೊಳ್ಳಿ. ನಿಮಗೆ ಬೇಕು ಅಂದರೆ ಫೋನು ಮಾಡಿ ಕೇಳ್ಕೊಬೋದು ಅವ್ರ ಹತ್ರ. ಫೋನ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಮಗೆ ಡ್ರೈ ಫ್ರೂಟ್ಸು ಜಾಸ್ತಿ ಹಾಕೋದಕ್ಕಾಗೋದಿಲ್ಲ, ಮತ್ತು ಜಾಸ್ತಿ ಸೀಡ್ಸು ಸಹಿತ ಮಾರ್ಕೆಟಲ್ಲಿ ಅಷ್ಟೊಂದು ಸಿಗೋದಿಲ್ಲ. ತುಂಬ ಸೀಡ್ಸ್ ಹಾಕಿದ್ದಾರೆ, ವಾಟರ್ ಮಿಲನ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು ಅದೆಲ್ಲ ಹಾಕಿದ್ದಾರೆ. ತುಂಬ ಹೈಜೀನಿಕ್ ಮಾಡಿದ್ದಾರೆ ಫ್ರೆಂಡ್ಸ್. ಅದನ್ನು ನನಗೆ ತುಂಬ ಇಷ್ಟ ಆಯಿತು. ಅವರು ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಇದೇ ಮಕ್ಕಳು ಜಾಸ್ತಿ ಇದನ್ನೇ ತೊಗೊಳ್ಳೋದಂತೆ. 6 month 30 month Vismaya baby ಮಾಲ್ಟನ್ನು ತೊಗೊಳ್ತಾರೆ. ರಾಗಿ ಮಾಲ್ಟ್ ತಿನ್ನೋದ್ರಿಂದ ಮಕ್ಕಳಿಗೆ ಎಷ್ಟು ಶಕ್ತಿ ಬರುತ್ತೆ ಅಂದರೆ ತುಂಬ ಅಂದರೆ ತುಂಬ ಶಕ್ತಿ ಬರುತ್ತೆ. ಮುಂದೆ ಹೇಳ್ತಾ ಹೋಗ್ತೀನಿ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ನೀವು ಇವಾಗಲೇ ಹೋಗಿ ಅವ್ರ ಹತ್ರ ಫೋನ್ ಮಾಡಿ ಏನೇನು ಹೆಂಗೆ ಎಷ್ಟು ಎಷ್ಟು ರೂಪಾಯಿ ಎಲ್ಲ ತಿಳ್ಕೊಬೋದು. ಅರ್ಧ kg 350, 1 kg 500 ರೂಪಾಯಿ ಹಂಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಹೆಸರು ಹೇಳ್ಕೊಂಡು ಹೋದರೆ ಸ್ವಲ್ಪ ಫ್ರೀ ಶಿಪ್ಪಿಂಗ್ ಇರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಫೋನ್ ಮಾಡಿ ಕೇಳ್ಕೊಳ್ಳಿ ಅವ್ರ ಹತ್ರ. ಈ ಒಂದು ಪ್ಯಾಕೆಟ್ ತರಿಸ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಖಾಲಿ ಆಗ್ತಾ ಬರ್ತಾ ಇದೆ. ಇನ್ನೊಂದು ಇದು ಖಾಲಿ ಆದಮೇಲೆ ನೀವು ಮತ್ತೆ ತರಿಸ್ಕೊಳ್ಬೋದು. ಅವರು ತುಂಬ ಫ್ರೆಂಡ್ಲಿಯಾಗಿ ಸಹಿತ ಮಾತಾಡ್ತಾರೆ ಫ್ರೆಂಡ್ಸ್, ಅದೊಂದೇ ಖುಷಿ ನನಗೆ. ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ಇದು ಹಾಕಿರ್ತೀನಿ, ಖಂಡಿತವಾಗಿ ನೀವು ಹೋಗಿ ಅವ್ರ ಹತ್ರ ರಾಗಿ ಮಾಲ್ಟನ್ನು ಆರ್ಡ್ರ್ ಮಾಡ್ಕೋಬೋದು. ಫ್ರೀ ಶಿಪ್ಪಿಂಗ್ ಇದೆಯಾ ಅಲ್ವಾ ಅಂತ ನಾನು ಕೇಳ್ತೀನಿ. ನನ್ನ ಹೆಸರು ಹೇಳ್ಕೊಂಡೋದ್ರೆ ಫ್ರೀ ಶಿಪ್ಪಿಂಗ್ ಸಿಗ್ಬೋದೋ ಏನೋ ಗೊತ್ತಿಲ್ಲ, ಕೇಳ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಸಹಿತ ಫ್ರೀ ಶಿಪ್ಪಿಂಗ್ ಕೊಡಿರಿ, ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡೋಣ, ಫ್ರೀ ಶಿಪ್ಪಿಂಗು ಕೊಟ್ಟೇ ಕೊಡ್ತಾರೆ. ನನ್ನ ಹೆಸರು ಹೇಳಿ ಹೋಗಿ ನೋಡೋಣ. ಸ್ಕ್ರೀನ್ ಮೇಲೆ ಡಿಸ್ಕ್ರಿಪ್ಷನ್ ಮೇಲೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಮೇಲೂ ಹಾಕಿರ್ತೀನಿ ಮತ್ತು ಸ್ಕ್ರೀನ್ ಮೇಲೂ ಸಹಿತ ಈ ಒಂದು ನಂಬರ್ನ ಹಾಕಿರ್ತೀನಿ. ತುಂಬ ಚೆನ್ನಾಗಿದೆ ಮಾತ್ರ. 500 ಗ್ರಾಮ್ ಇದೆ, ನಮಗೆ 350 ರುಪೀಸು. ತುಂಬ ವರ್ತ್ ಅಂತ ಅನ್ನಿಸ್ತು. ಏಕೆಂತಂದರೆ ಅವರು ತುಂಬ ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸು ಹಾಕಿದ್ದಾರೆ. ಮತ್ತು ಸೀಡ್ಸ್ ಅಂತೂ ಎಷ್ಟೊಂದು ಸೀಡ್ಸ್ ಗೊತ್ತಾ, ನಾವು ಮಾರ್ಕೆಟಲ್ಲಿ ಹೋಗಿ ಅದೆಲ್ಲ ಸೀಡ್ಸ್ ಎಲ್ಲ ತರೋದಕ್ಕೆ ತುಂಬ ಕಷ್ಟ. ನಾವೆಲ್ಲ ಫ್ರೈ ಮಾಡ್ಕೊಂಡು ಅದೆಲ್ಲ ಮಾಡೋದು ಅಂದರೆ ಒಂಥರ ತುಂಬ ರಿಸ್ಕ್ ಆಗುತ್ತೆ. ತುಂಬ ಆರಾಮ್ಸೆಗೆ ಆನ್ಲೈನಲ್ಲೇ ನೀವು ದುಡ್ಡು ಕೊಟ್ಟು ತರಿಸ್ಕೊಳ್ಬೋದು. ಓಕೆ, ಬನ್ನಿ ಇವಾಗ ಯಾವ ರೀತಿಯಾಗಿ ಈ ಒಂದು ಮಾಲ್ಟನ್ನು ಮಾಡ್ತೀನಿ. ಮಾಮೂಲಿ ರಾಗಿಸರಿ ಮಾಡ್ತೀನಲ್ಲ ಅದೇ ರೀತಿ ಮಾಡ್ತೀನಿ. ರಾಗಿಸರಿ ಮಾಡ್ತಾ ಮಾಡ್ತಾ ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ತೋರ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ.
ಓಕೆ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ ನೋಡಿ ಹತ್ರದಿಂದಲೇ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿಯ, ಮತ್ತೊಮ್ಮೆ ಹೇಳ್ತೀನಿ, ಕೊಲಾಬ್ರೇಷನ್ ಅಲ್ಲ. ಇದರಲ್ಲಿ ನೋ ಪ್ರಿಸರ್ವೇಟಿವ್, ಆರ್ಟಿಫಿಷಿಯಲ್ ಫ್ಲೇವರ್ ಇರುತ್ತೆ ಮತ್ತು ನೋ ಆ್ಯಡೆಡ್ ಶುಗರ್ ಇರುತ್ತೆ, ಕಲರು ನೋ ಆ್ಯಡೆಡ್ ಇರುತ್ತೆ ಫ್ರೆಂಡ್ಸ್. ತುಂಬ ಹೆಲ್ದಿಯಾಗಿ, ತುಂಬ ನ್ಯಾಚುರಲಾಗಿ ಮಾಡ್ತಾರೆ, ತುಂಬ ಆರ್ಗ್ಯಾನಿಕ್ಕಾಗಿ ಮಾಡ್ತಾರೆ. ಅದೊಂದು ಫೋನೆಲ್ಲ ಮಾಡ್ಕೊಂಡು ಕೇಳ್ಕೊಂಡಿದ್ದೀನಿ. ಅವರೇನು ಹೇಳಿಲ್ಲ ಪಾಪ ವಿಡಿಯೋ ಅಪ್ಲೋಡ್ ಮಾಡಿ ಅಂತ. ನಂದು ಯೂಟ್ಯೂಬ್ ಚಾನಲ್ ಇದೆ, ಅಪ್ಲೋಡ್ ಮಾಡ್ತೀನಿ ಸಿಸ್ಟರ್ ಅಂತ ಹೇಳಿದೆ. ಹೌದಾ, ನಮಗೂ ಹೆಲ್ಪ್ಫುಲ್ ಆಗುತ್ತೆ ಮಾಡಿ ಅಂತ ಹೇಳಿದರು. ನಿಮಗೂ ಹೆಲ್ಪ್ ಆಗೋದಕ್ಕೆ ಮಾಡ್ತಾ ಇರೋದು ಫ್ರೆಂಡ್ಸ್, ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಇಂಗ್ರೀಡಿಯೆಂಟ್ಸು 20 ಇಂಗ್ರೀಡಿಯೆಂಟ್ಸು ಏನೆಲ್ಲ ಹಾಕಿದ್ದಾರೆ ಅಂತ. ಸನ್ಫ್ಲವರ್ ಸೀಡ್ಸು ಹಾಕಿದ್ದಾರೆ. ಮೇಯ್ನ್ ಮಕ್ಕಳಿಗೆ ಸನ್ಫ್ಲವರ್ ಸೀಡ್ಸು ಕೊಡಬೇಕಾಗುತ್ತೆ, ಚೆನ್ನಾಗಿರುತ್ತೆ ಎಲ್ಲ ಅದು ಸಹಿತ. ನೀವು ಇದಕ್ಕೆ ತುಪ್ಪ ಹಾಕೋ ಅವಶ್ಯಕತೆ ಏನೇ ಇಲ್ಲ. ಇದರಲ್ಲಿ sunflower seeds, pumpkin seeds, watermelon seeds ಅದೆಲ್ಲ ಹಾಕಿರೋದ್ರಿಂದ ಮೇಯ್ನ್ ಜೀರಿಗೆ ಸ್ಮೆಲ್ಲು ಹಾಗೆ ಓಪನ್ ಮಾಡಿದ ತಕ್ಷಣ ಬರುತ್ತೆ. ಜೀರಿಗೆ ಕಾಳುಮೆಣಸು ಒಂದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಜೀರ್ಣಕ್ರಿಯೆ ಬೇಗ ಆಗುತ್ತೆ ಜೀರಿಗೆ ಮತ್ತು ಕಾಳುಮೆಣಸು ಎಲ್ಲ ಹಾಕಿರೋದ್ರಿಂದ. ಬನ್ನಿ, ಇವಾಗ ನಾನು 1 ಟೇಬಲ್ ಸ್ಪೂನಿಂದ 1.25 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಇವಾಗ ನಮ್ಮ ಪಾಪಗೆ ಹತ್ತತ್ರ 7 ಮಂತ್ ಆಗ್ತಾ ಬರ್ತಾ ಇದೆ. 7 ಮಂತು 7.5 ಮಂತ್ ಆಗ್ತಾ ಬರ್ತಾ ಇದೆ. 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಮಕ್ಕಳು ಯಾವ ರೀತಿಯಾಗಿ ಎಷ್ಟೆಷ್ಟು ಮಾಮೂಲಿ ರಾಗಿಸರಿ ತಿಂತಾರೆ ಅಂತ ಗೊತ್ತಲ್ವಾ, ಅದೇ ರೀತಿ ಹಾಕ್ಕೊಳ್ಳಿ. ಫಸ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಡೈರೆಕ್ಟು ಜಾಸ್ತಿ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಗಂಟು ಗಂಟಾಗ್ಬಿಡುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ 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 ನೀರನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು 1ರಿಂದ 1.5 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಅದೇ ಜಾಸ್ತಿ ಆಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಇದು 0 to 30 ಮಂತ್ವರೆಗೂ ಹಾಕ್ಬೋದು ಅಂತ ಅನಿಸುತ್ತೆ. ಎಲ್ಲ ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಅಂತಂದರೆ ಅವ್ರ ಹತ್ರ ಫೋನ್ ಮಾಡಿ ತಿಳ್ಕೊಬೋದು. ನಾನು ಗ್ಯಾಸ್ ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಕೊಟ್ಕೊಂಡು ಚೆನ್ನಾಗಿ ಅವರು ಇದು ಮಾಡ್ಕೊಳ್ತಾ ಇದ್ದೀನಿ, ಬೇಯಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಡ್ರೈ ಫ್ರೂಟ್ಸು ಸೀಡ್ಸ್ ಎಲ್ಲ ಹಾಕಿರೋದ್ರಿಂದ ಹೊಟ್ಟೆ ನೋವು ಬರಬಾರ್ದು ಅಂತ ಅಂದರೆ ಈ ಥರದ್ದಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಕುಕ್ ಮಾಡ್ಕೊಳ್ಳಿ. ನೋಡಿ, ತಿರುಗಿಸ್ಕೊಳ್ಳಿ, ಗಂಟಾಗದಿರೋ ಥರ ತಿರುಗಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಹಾಗೆ ಬೇಯಿಸ್ತಾ ಬೇಯಿಸ್ತಾ ನನಗೊಂಥರ ಸ್ಮೆಲ್ ಹಾಗೆ ಬರ್ತಾಯಿತ್ತು. ನಮ್ಮ ಇಶಿಕಿಗೂ ಸಹಿತ ಬಿಡಲೇ ಇಲ್ಲ, ಅವಳಿಗೂ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲೇ ಖಾಲಿ ಆದರೆ ಇನ್ನೊಂದು ಪ್ಯಾಕೆಟ್ ತರಿಸ್ಕೊಳ್ಳೋಣ ಅಂತ. ಆಲ್ಮೋಸ್ಟ್ ಖಾಲಿ ಆಗ್ತಾ ಬರ್ತಾ ಇದೆ. ಇದು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಖಾಲಿಯಾಗಿದೆ, ಇನ್ನು ಕಾಲು ಭಾಗದಷ್ಟಿದೆ. ಅವ್ರಿಗೂ ಸಹಿತ ಫೋನ್ ಮಾಡಿ ಹೇಳಬೇಕು, ಮತ್ತು ಇನ್ನೊಂದು ಸರಿ ಆರ್ಡ್ರ್ ಮಾಡ್ತೀನಿ ಸಿಸ್ಟರ್, ಮತ್ತೆ ಇದು ಮಾಡಿಕೊಡಿ ಅಂತ. ಬನ್ನಿ, ಇವಾಗ ರೆಡಿಯಾಗಿದೆ, ಫೈನಲಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಆರ್ಗ್ಯಾನಿಕ್ಕಾಗಿ ಮಾಡ್ತಾರೆ, ಅದೊಂದು ತುಂಬ ಇಷ್ಟ ಆಯಿತು. ಫ್ಲೇವರ್ ಹಾಗೆ ಗೊತ್ತಾಗ್ಬಿಡುತ್ತೆ ನಿಮಗೆ ಏನೇನು ಹಾಕಿದ್ದಾರೆ ಅಂತ. ಫ್ಲೇವರ್ ನಿಮಗೆ ಇದು ಕುಕ್ಕಿಂಗ್ ಮಾಡಬೇಕಾದ್ರೆ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಗುಗೆ ಫುಲ್ಲು ತಣ್ಣಗೇನೂ ಆಗಬಾರ್ದು ಫ್ರೆಂಡ್ಸ್, ಸ್ವಲ್ಪ ಬೆಚ್ಚ ಬೆಚ್ಚಗಾಗಬೇಕು. ಆ ಥರ ನಾವು ಆ ಮಗುಗೆ ತಿನ್ನಿಸೋದ್ರಿಂದ ಸ್ವಲ್ಪ ಮಗು ಹೊಟ್ಟೆ ನೋವು ಬರೋದಿಲ್ಲ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಬರೋದಿಲ್ಲ. ನಾನು ಹಾಗೆ ಸ್ವಲ್ಪ ಬೆಚ್ಚ ಬೆಚ್ಚಗಿರಬೇಕು, ಮಗು ಬಾಯಿ ಮತ್ತು ಸುಡಂಗೆ ಹಾಕ್ಬಿಟ್ಟಿದ್ದೀರ, ತುಂಬ ತಣ್ಣಗೂ ಆಗಬಾರ್ದು, ಸ್ವಲ್ಪ ಬಿಸಿನೂ ಇರಬಾರ್ದು, ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದರೆ ಸಾಕಾಗುತ್ತೆ. ಸ್ವಲ್ಪ ಎಮರ್ಜೆನ್ಸಿಗೆ ನೀರನ್ನು ಸಹಿತ ಇಟ್ಕೊಂಡಿದ್ದೀನಿ. ಬನ್ನಿ, ಸಾಕಷ್ಟು ಜನ ಕೇಳ್ತಾ ಇದ್ರಿ ಪಾಪಗೆ ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತೀರಾ ಅಂತ.
ಏ ಇಲ್ಲಿ ಇಲ್ಲಿ ಡೋರ ಡೋರ ಡೋರ. ಏ ಏನು ಏ
ಏನು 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 ಅಲ್ಲಿ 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 ಏನಿದ್ದು
ಪೊಲಿ.
ಯಾವುದೇ ರಾಗಿ ಸರಿ ಆದರೆ ತುಂಬ ಇಷ್ಟಪಟ್ಟು ತಿಂತಾಳೆ ನಮ್ಮ ಡೋರಾ. ಇದು ಸ್ವಲ್ಪ ಒಂದು ಸ್ಪೂನ್ ಜಾಸ್ತಿ ತಿಂತಾಳೆ, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನಿಜ ಹೇಳ್ತಾ ಇದ್ದೀನಿ. ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಏನೋ ಗೊತ್ತಿಲ್ಲ, ಇದರಿಂದ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬೋದು, ಅದಕ್ಕೆ ಸ್ವಲ್ಪ ಜಾಸ್ತಿ ತಿಂತಾಳೆ. ನಿಮ್ಮ ಮಕ್ಳಿಗೂ ಸಹಿತ ನೀವು ಒನ್ ಟೈಮ್ ತಿನ್ನಿಸಿ ಸಾಕು. ಬೆಳಗ್ಗೆ ಒನ್ ಟೈಮ್ ರಾಗಿ ಸರಿ ತಿನ್ನಿಸಿ, ಇನ್ನೊಂದು ಟೈಮ್ ನೀವು ಬೇರೆ ರೀತಿ ಫುಡ್ಡನ್ನು ನಾನು ರೋಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಯಾವ ರೀತಿಯಾಗಿ ಅಂತ ನಾನು ಹೇಳ್ತಾ ಹೋಗ್ತೀನಿ ಆಯಿತಾ. ನೆಕ್ಸ್ಟು ನಾನು ಮುಂದಿನ ದಿನಗಳಲ್ಲಿ ನಾಳೆಯಿಂದಲೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಯಾವ ರೀತಿಯಾಗಿ ಫುಡ್ಡನ್ನು ತಿನ್ನಿಸ್ತಾ ಇದ್ದೀನಿ ಅಂತ. ಆಲ್ಮೋಸ್ಟ್ ಇನ್ನೇನು 7 ಮಂತ್ ಕಂಪ್ಲೀಟ್ ಆಗುತ್ತೆ ನಮ್ಮ ಡೋರಾಗೆ, ಗೊತ್ತೇ ಆಗೋದಿಲ್ಲ. ನೋಡಿ ಎಷ್ಟು ಆರಾಮ್ಸೆಗೆ ಖುಷಿ ಖುಷಿಯಿಂದ ತಿಂತಾ ಇದ್ದಾಳೆ ಅಂತ. ಊಟ ತಿನ್ನೋದಕ್ಕಂತೂ ಜಾಸ್ತಿ ಅವಳು ಹಠ ಮಾಡೋದಿಲ್ಲ, ಊಟ ತಿಂತಾಳೆ, ಹಿಂಸೆಯಿಂದ ತಿನ್ನೋದಿಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಆ ರೀತಿಯಾಗಿ ಆಟ ಆಡಿಸ್ಕೊಂಡು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆ ಮಕ್ಕಳನ್ನ ತುಂಬ ಇಷ್ಟಪಟ್ಕೊಂಡು ಬೇರೆ ಕಡೆ ಆ ಕಡೆ ಈ ಕಡೆ ತೋರಿಸ್ಕೊಂಡು ಮಾಡಬೇಕಾಗುತ್ತೆ. ಆದರೆ ದಯವಿಟ್ಟು ಮಕ್ಕಳಿಗೆ ಇವಾಗಲೇ ಹೇಳ್ತಾ ಇದ್ದೀನಿ, ಮೊಬೈಲ್ ಕೊಟ್ಬಿಟ್ಟು ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ತೋರಿಸ್ಬಿಟ್ಟು ಊಟನ ತಿನ್ಸೋದಕ್ಕೆ ಹೋಗ್ಬಿಡಿ. ಯಾವುದೇ ಮಕ್ಕಳಿಗೆ ಆಗಲಿ, ಅದು ಎಳೆ ಮಕ್ಕಳಿಗಂತೂ ತೋರ್ಸೋದಕ್ಕೆ ಹೋಗ್ಬಿಡಿ. ಕೆಲವೊಂದು ಜನ ಹಾಗೆ ಮಾಡ್ತಾರೆ, ಮಗು ಬೇಗ ತಿನ್ನಲಿ ಮತ್ತು ಹಿಂಸೆ ಕಾಟ ಕೊಟ್ಬಿಡ್ತಾರೆ, ಸುಮ್ಮನೆ ಮೊಬೈಲ್ ನೋಡ್ಕೊಂಡು ತಿಂತಾರೆ ಅಂತ ನಮಗೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮೊಬೈಲ್ ತೋರಿಸ್ಬಿಟ್ಟು ರಾಗಿ ಸರಿನ ತಿನ್ನಿಸ್ತಾ ಇರ್ತೀರ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಫೈನಲಾಗಿ ರಾಗಿ ಸರಿ ತಿಂದಿದ್ದಾಯಿತು, ಚೆನ್ನಾಗಿ ತಿಂದ್ಲು.
ಡೋರದು ಇವಾಗ ಊಟ ಎಲ್ಲ ಆಯಿತು, ಚೆನ್ನಾಗಿ ತಿನ್ಕೊಂಡ್ಲು. ಅದಾದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ, ರಾಗಿ ಸರಿನೂ ಚೆನ್ನಾಗಿ ತಿನ್ನೋಳು. ಇದು ಸ್ವಲ್ಪ ಒಂದು ಸ್ಪೂನ್ ಎಕ್ಸ್ಟ್ರಾ ತಿಂತಾಳೆ. ನೋಡಿ ಎಲ್ಲ ಫುಲ್ ಖಾಲಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಸ್ಟ್ರಾಂಗ್ ಆಗಿಬಿಟ್ಟಿದ್ದಾಳೆ ರಾಗಿ ಸರಿ ತಿಂದ್ಬಿಟ್ಟು ಅಲ್ವಾ. ಓ ಹಾಯ್ ಮಾಡು. ನೋಡಿ ಮಾತು ಜಾಸ್ತಿ ಆಗ್ಬಿಟ್ಟಿದೆ ಅವಳಿಗೆ. ರಾಗಿ ಸರಿ ತಿನ್ನೋವರೆಗೂ ಸಮಾಧಾನನೇ ಇಲ್ಲ, ಯಾವಾಗ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. 7:30 ಆಗಿದ ತಕ್ಷಣವೇ ಬೇಗ ತಿನ್ನಿಸ್ಬಿಡ್ಬೇಕು ಅವಳಿಗೆ. ಇವಾಗ ವಾಕ್ ಮಾಡಿಸ್ಬೇಕಂತೆ. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ. ಚೆನ್ನಾಗಿ ಊಟ ತಿನ್ಲಲ್ವಾ, ವಾಕ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಅವಳು ಕಾಳು ಮೆಣಸು ಮತ್ತು ಜೀರಾ ಅದೆಲ್ಲ ಹಾಕಿರ್ತಾರಲ್ವ, ಜೀರಿಗೆ ಹಾಕಿರ್ತಾರಲ್ವ, ಬೇಗ ಜೀರ್ಣಕ್ರಿಯೆ ಆಗುತ್ತೆ. ಆದರೆ ನಾವು ಸ್ವಲ್ಪ ಹಿಂಗೆ ವಾಕಿಂಗ್ ಮಾಡಿಸ್ಕೊಳ್ತಾ ಹೋದರೆ ತುಂಬ ಹೆಲ್ದಿಯಾಗಿರ್ತಾರೆ, ಬೇಗನೆ ದಪ್ಪ ಆಗ್ತಾರೆ, ಮತ್ತು ಬ್ರೈನ್ ತುಂಬ ಶಾರ್ಪ್ ಆಗುತ್ತೆ ಫ್ರೆಂಡ್ಸ್. ಅದೆಲ್ಲ ಹಾಕಿರೋದ್ರಿಂದ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ ನೋಡಿ, ಅದೆಲ್ಲದ್ರಿಂದ ಬ್ರೈನ್ ತುಂಬ ಶಾರ್ಪ್ ಆಗುತ್ತೆ ಮಕ್ಕಳಿಗೆ. ಖಂಡಿತವಾಗಿಯೂ ನೀವು ತಗೊಳ್ಳಿ ಅಂತ ಹೇಳ್ತೀನಿ. ಅಷ್ಟೇ ಕೇಳ್ತಿರಲ್ವಾ ಯಾವ ಥರ ಫುಡ್ಡು ಬೇರೆ ಥರ ತೋರಿಸಿ ಅಂತ, ಇದೇ ಸಾಕು. ಒನ್ ಟೈಮ್ ಇದಾದರೆ ನಾನು ನಾಳೆಯಿಂದ ಫುಡ್ ರೊಟೀನ್ ಬೇರೆ ಥರ ತೋರಿಸ್ತಾ ಹೋಗ್ತೀನಿ. ಇದು ನಾನು ಸ್ಟಾರ್ಟಿಂಗ್ ಮಾಡಿ ಒಂದು 10 ದಿನದ ಮೇಲಾಯಿತು, ಚೆನ್ನಾಗಿ ರಿಸಲ್ಟ್ ಬಂದಿದೆ ನಮ್ಮ ಡೋರೆಗೆ. ಚೆನ್ನಾಗಿ ಹೊಟ್ಟೆ ನೋವು ಗಿಟ್ಟೆ ನೋವು ಏನಿಲ್ಲ, ಜೀರಿಗೆ ಮತ್ತು ಕಾಳುಮೆಣ್ಸು ಅದೆಲ್ಲ ಹಾಕಿದ್ದಾರೆ. ಇನ್ನು ಬೇರೆ ಬೇರೆ ಥರದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಲ್ವ, ಯಾವುದೇ ರೀತಿ ಹೊಟ್ಟೆ ನೋವು ಬರೋದಿಲ್ಲ. ಚೆನ್ನಾಗಿ ಬೇಯಿಸಿ ತಿನ್ನಿಸಿ.
ಓಕೆ, ನಮ್ಮ ಡೋರಾದು ಊಟ ಆಯಿತು, ಯಶಿಕದು ಊಟ ಆಯಿತು. ಯಶಿಗೆ ಸ್ವಲ್ಪ ಇದು ಕೇಳಿದ್ಲು, ಕಡಲೆ ಕೇಳಿದ್ಲು, ಅದಕ್ಕೆ ಕೊಟ್ಟಿದ್ದೀನಿ, ಅವಳ ಪಾಡಿಗೆ ಅವಳು ಇರಲಿ ಅಂತ. ಯಶಿಕನು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದಾಳೆ ಫ್ರೆಂಡ್ಸ್. ಮನೆಯಿಂದಲೇ ನಾನು ಮಾಡ್ತಾಯಿದ್ದೀನಿ, ಏನು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಅವಳು ಕೆನ್ನೆ ಎಲ್ಲ ನೋಡಿ, ಅವಳು ಚಾಕ್ಲೇಟ್ ಬಾಯಿಗೆ ಹಾಕ್ಕೊಂಡಿದ್ದಾಳೆ ಏನೋ ಅಂತ ಕೇಳ್ತಾ ಇದ್ದೆ. ಇಲ್ಲ ಅಮ್ಮ ಚಾಕ್ಲೇಟ್ ಏನಿಲ್ಲ ನೋಡು ಅಂತ ಹೇಳ್ತಾ ಇದ್ಲು. ಇವಾಗ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದಾಳೆ ಫ್ರೆಂಡ್ಸ್. ಏನು ಎತ್ತ ಅಂತ ಹೇಳ್ತೀನಿ ನಾ ಮುಂದಿನ ದಿನಗಳಲ್ಲಿ. ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಡೋರಾ ಬಂದು ವಿಸ್ಮಯ ರಾಗಿ ಮಾಲ್ಟನ ತಿಂದಿದ್ದಾಳೆ, ಚೆನ್ನಾಗಿ ತಿಂದಳು. ಹೊಟ್ಟೆ ನೋವು ಗಿಟ್ಟೆ ನೋವು ಇದುವರೆಗೂ ಒಂದು ಸರಿನೂ ಬಂದಿಲ್ಲ. ಆದರೆ ಚೆನ್ನಾಗಿ ಬೇಯಿಸಿ ಆಯಿತಾ, ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟು, ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಮ್ಮ ಮಗು ದಬಾಕೋತಿದ್ದಾಳ ದಬಾಕೋತಿದ್ದಾಳ ಅಂತ. ನೋಡಿ ದಬಾಕೋತಾ ಇದ್ದಾಳೆ. ಆದರೆ ವಿಡಿಯೋ ಮಾಡೋದಕ್ಕೆ ನನಗೆ ಟೈಮು ಮೊಬೈಲ್ ಇರಲಿಲ್ಲ, ಮೊಬೈಲು ಕೆಟ್ಟೋಗಿತ್ತಲ್ಲ ಒಂದು ವಾರದಿಂದ ಮೊಬೈಲ್ ಇರಲಿಲ್ಲ. ಅವಳು ಆಲ್ರೆಡಿ ದಬಾಕೊಂಡು ಒಂದು 10 ಡೇಸ್ ಏನೋ ಆಯಿತು. ಆರಾಮ್ಸಾಗಿ ದಬಾಕೋತಾಳೆ, ಮುಂದೆ ಹೋಗೋದಿಲ್ಲ, ದಬಾಕೊಂಡೆ ಆ ಕಡೆ ಈ ಕಡೆ ಒದ್ದಾಡ್ತಾಳೆ ಪಾಪ. ಅವರು ಎಷ್ಟಾಗುತ್ತೋ ಅಷ್ಟು ದಬಾಕೊಳ್ಳಿ ಫ್ರೆಂಡ್ಸ್. ನಾವು ಫೋರ್ಸ್ ಮಾಡಿ ದಬಾಕೊಂಡು ಮುಂದೆ ಬಾ ಅಂತ ಜಾಸ್ತಿ ಹಿಂಸೆ ಕೊಡೋದಕ್ಕೆ ಹೋಗ್ಬಾರ್ದು. ನಾರ್ಮಲಾಗಿ ಅವ್ರಿಗೆ ಎಷ್ಟು ಮಕ್ಕಳು ಬೆಳವಣಿಗೆಯಲ್ಲಿ ಅವರೇ ತಾನಾಗಿ ತಾನೇ ಬೆಳವಣಿಗೆಯಲ್ಲಿ ಮಾಡ್ಕೊಳ್ತಾ ಹೋಗ್ತಾರೆ. ನಾವು ಜಾಸ್ತಿ ಫೋರ್ಸ್ ಮಾಡೋದಕ್ಕೂ ಹೋಗ್ಬಾರ್ದು. ನಾರ್ಮಲಾಗಿದ್ದಾಳೆ, ತುಂಬ ಚೆನ್ನಾಗಿದ್ದಾಳೆ, ಅಷ್ಟೇ ಸಾಕು. ಊಟ ಅಂತೂ ಚೆನ್ನಾಗಿ ಊಟ ತಿಂತಾಳೆ. 2 ಟೈಮ್ ಊಟ ತಿನ್ನಿಸ್ತಾ ಇದ್ದೀನಿ ಬೇರೆ ಬೇರೆ. ಈಗ 2 ಸರಿ ರಾಗಿಸರಿ ತಿನ್ನಿಸ್ತಾ ಇದ್ದೆ ಅಲ್ವಾ, ಇವಾಗ 1 ಟೈಮ್ ರಾಗಿಸರಿ, ಇನ್ನೊಂದು ಟೈಮ್ ನಾನು ಬೇರೆ ರೀತಿ ಫುಡ್ ತಿನ್ನಿಸ್ತೀನಿ. ಪಾಪಗೆ ಇವಾಗ ಒಂದು ಡಬ್ಬನ ಇಟ್ಟು ದಬಾಕೋತಾಳೆ ಅಲ್ವಾ ಅಂತ ನಾನೇ ಹಾಗೆ ನೋಡ್ತಾ ಇದ್ದೆ. ನಿಧಾನಕ್ಕೆ ದಬಾಕೋತಾಳೆ ನೋಡಿ, ತಿರುಗ್ಬಿಟ್ಲು. ಅಡತಿಯಾಗಿ ನಾವು ಫೋರ್ಸ್ ಮಾಡಿ ದಬಾಕೋ ದಬಾಕೋ ಅಂತ ಹಿಂಸೆ ಕೊಡಬಾರ್ದು, ಅವಳಾಗ ಅವಳೇ ದಬಾಕೊಳ್ಬೇಕು. ಆ ಕಡೆ ಈ ಕಡೆ ಐಟಮ್ ಇಟ್ಬಿಟ್ಟು ಬೇಕಾದ್ರೆ ನಿಧಾನಕ್ಕೆ ನಾವು ಇದು ಮಾಡ್ಕೋಬೋದು, ಕಾನ್ಸಂಟ್ರೇಷನ್ ಮಾಡ್ಕೋಬೋದು. ನೋಡಿದರೆ ದಬಾಕೊಂಬಿಟ್ಲು ಫೈನಲಾಗಿ. ನಮ್ಮ ಡೋರನ್ನು ಸಹಿತ ದಬಾಕೊಂಡಿದ್ದಾಳೆ ಫ್ರೆಂಡ್ಸ್. 7 ಮಂತಿಂದು ಫೋಟೋಶೂಟ್ ತೆಗಿಬೇಕು, ಇನ್ನೂ ತೆಗ್ದಿಲ್ಲ. ಹೇಗೆ ಅನ್ನಿಸ್ತಾ ಇದೆ ನಮ್ಮ ಡೋರಾ ನೋಡಿ ಇಷ್ಟು ದಿನ ಹೇಗೆ ಅನ್ನಿಸ್ತು? ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಮ್ಮ ಡೋರಾ ಜೊತೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ನೋಡಿ ಈ ಕಡೆ ದಬಾಕೊಂಡ್ಬಿಡ್ತಾಳೆ, ಹಿಂಗೆ ತಿರುಗ್ತಾ ಇರ್ತಾಳೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಹೆಲ್ದಿ ಆಗಿದ್ದಾಳೆ. ರಾಗಿ ಸರಿನೂ ಸಹಿತ ತಿನ್ನಿಸಿದ್ದಾಯಿತು. ಓಕೆ ಬನ್ನಿ, ಇವಾಗ ಸ್ವಲ್ಪ ಬೋಂಡ ಮಾಡಿದ್ದೆ, ಅಕ್ಕಿ ಪಾಯಸ ಮಾಡಿದ್ದೀನಿ. ಅಕ್ಕಿ ಪಾಯಸ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ನಾನು ವಿಡಿಯೋ ರೆಸಿಪಿ ಹಾಕಿದ್ದೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ಅಕ್ಕಿ ಪಾಯಸ ತುಂಬ ಹೆವಿ ಚೆನ್ನಾಗಿರುತ್ತೆ. ಬೋಂಡ ಇಲ್ಲ ವಡೆ ಜೊತೆಗೆ ಅಕ್ಕಿ ಪಾಯಸ ನೆಂಚ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ ಬಿಡಿ. ಇವಾಗ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಫುಲ್ಲು ರಾಗಿ ಸರಿದೇ ಮಾಡಿದ್ದೀನಿ, ಯಾಕೆಂತಂದರೆ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ. ನಾವು ಜಾಸ್ತಿ ಮಕ್ಕಳು ವಿಡಿಯೋ, ನಾನು ಮಕ್ಕಳಿರೋರೇ ವಿಡಿಯೋ ನೋಡ್ತಾಯಿದ್ರಿ, ಅದಕ್ಕೆ ದಯವಿಟ್ಟು ಅವ್ರಿಗೆ ಒಂದ್ಸರಿ ಕಾಲ್ ಮಾಡಿ ತಿಳ್ಕೊಳ್ಳಿ. ತುಂಬ ವರ್ತ್ ಅಂತ ಅನ್ನಿಸ್ತು, ಅಷ್ಟೊಂದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ಜಸ್ಟು ಹಾಫ್ ಕೆ ಜಿಗೆ 350 ರುಪೀಸು, 1 kgಗೆ 600 ರುಪೀಸು ಫ್ರೆಂಡ್ಸ್. ಫ್ರೀ ಶಿಪ್ಪಿಂಗ್ ಇರುತ್ತೆ.
ನೀವು ಸಹನಾ ಅಂತ ಕೇಳಿ, ಬೇರೆಯವರಾದರೆ ಕೊಡೋದಿಲ್ಲ ಅಂದ್ಕೊಳ್ತೀನಿ. ಫ್ರೀ ಶಿಪ್ಪಿಂಗ್ ಇಲ್ಲ ಅಂತ ಕೇಳ್ತಾಯಿದ್ರು. ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನನ್ನ ಕಡೆಯಿಂದ ಹೆಲ್ಪ್ ಮಾಡ್ತೀನಿ, ನೀವು ಸ್ವಲ್ಪ ನಮ್ಮ ಫ್ರೆಂಡ್ಸ್ಗೆ ಫ್ರೀ ಶಿಪ್ಪಿಂಗ್ ಕೊಡಿ ಅಂತ ಹೇಳಿದ್ದೆ. ಕೇಳಿ ನೋಡೋಣ, ಕೊಡ್ಬೋದು. ಓಕೆ ನನ್ನ ಫ್ರೆಂಡ್ಸ್, ಆ ಪಾಯಸ ಎಲ್ಲ ಆಗಿದೆ ನೋಡಿ. ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ 10K subscribe ಮಾಡ್ಕೊಂಡಿದ್ದೀರಾ ಫ್ರೆಂಡ್ಸ್. ಆ ಸೆಲೆಬ್ರೇಷನ್ ಸಹಿತ ಮಾಡ್ತೀವಿ ನೋಡೋಣ, ಆದರೆ ಯಾವಾಗಾಗುತ್ತೆ ಏನೋ ಗೊತ್ತಿಲ್ಲ. ಇನ್ನೂ ನನ್ನ ಚಾನಲ್ಗೆ ಹೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಷ್ಟೇ, ನೀವು ಸಪೋರ್ಟ್ ಮಾಡಿದರೆ ನಾನು ಇದೇ ರೀತಿ ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಪಾಯಸ ಯಾವ ರೀತಿಯಾಗಿ ಅಕ್ಕಿ ಪಾಯಸ ಮಾಡಿದೆ ಅಂತ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. Lots of love. Bye bye friends, I take care, bye bye.